ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ರೈತರಿಗೆ ನ್ಯಾಯ ಕೊಡಿಸಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಜಯರಾಮ್.
ನಮಸ್ಕಾರ. 2005ನೇ ಇಸ್ವಿನಲ್ಲಿ ಈ ಯೋಜನೆಗೆ ಪ್ರಾಥಮಿಕ ನೋಟಿಸ್ ಕೊಟ್ಟು 2007ರಲ್ಲಿ ಫೈನಲ್ ನೋಟಿಫಿಕೇಶನ್ ಮಾಡಿರ್ತಕ್ಕಂಥ BDA ಸಂಸ್ಥೆ ಬೆಂಗಳೂರು ಸುತ್ತು ಏನು 113 kilometre peripheral ring road part 1 part 2 ಅಂತ ಹೇಳಿ ಯೋಜನೆ ರೂಪಿಸಿ 20 ವರ್ಷ ಆಯಿತು ಇವತ್ತಿಗೆ. ಆದರೆ ಈ ಯೋಜನೆ ರೂಪಿಸೋದಕ್ಕೆ ಭೂಸ್ವಾಧೀನ ಮಾಡ್ಕೊಳ್ಳೋ ವಿಚಾರಕ್ಕೆ ಯಾವುದೇ ಒಂದು ದಿಟ್ಟವಾದ ಕ್ರಮ ಕೈಗೊಂಡಿಲ್ಲ. ಏನು ದೇಶದಲ್ಲಿ 2013ರ ಭೂಸ್ವಾಧೀನ ಕಾಯ್ದೆ ಜಾರಿಗೆ ಬಂದ ನಂತರ ಪರಿಹಾರ ಕೊಡದ ಎಲ್ಲ ಕಾಮಗಾರಿಗಳಿಗೆ, ಎಲ್ಲ ಯೋಜನೆಗಳಿಗೆ 2013ರ ಭೂಸ್ವಾಧೀನ ಕಾಯ್ದೆ ಹಾಗೆ ಪರಿಹಾರ ನೀಡಲೇಬೇಕು. ಆದರೆ ಏನು ಬೆಂಗಳೂರು ನಗರದ ಈ ಸಂಚಾರಿ ದಟ್ಟಣೆ ಇಷ್ಟೊಂದು ಬೆಳವಣಿಗೆಯನ್ನ, ಒತ್ತಡವನ್ನ ಸರಿ ಮಾಡಲಿಕ್ಕೆ ಬಂಡವಾಳ ಹಾಕಲಿಕ್ಕೆ ಸರ್ಕಾರದಲ್ಲಿ ದುಡ್ಡು ಕಾಸು ವಿಚಾರವಾಗಿ ತುಂಬಾ ನಾನು ಹಣ ಉಳಿಸೋದಕ್ಕೋಸ್ಕರ, ಪರಿಹಾರ ಕೊಡೋದಕ್ಕೆ ಹಣ ಇಲ್ಲ ಅಂದ್ಬಿಟ್ಟು ಅದನ್ನು ಉಳಿಸೋದಕ್ಕೋಸ್ಕರ ವಾಮ ಮಾರ್ಗ ಮಾಡಿ ರೈತರನ್ನ ವಿವಿಧ ಒಂದು ಇಕ್ಕಟ್ಟಿನಲ್ಲಿ ಸಿಕ್ಕಿಸಿ ಸಚಿವ ಸಂಪುಟದಲ್ಲಿ ಏನು ನಾನು ವಿಷಯ ಬರ್ತೀನಿ ನೇರವಾಗಿ, ಕಳೆದ ಸಚಿವ ಸಂಪುಟದಲ್ಲಿ ಏನು ಫೆರಿಫೆರಲ್ ರಿಂಗ್ ರಸ್ತೆಗೆ ಒಂದು ಸ್ಕೀಮ್ ಅಡಿ ಯೋಜನೆ ಮಾಡೋದಕ್ಕೆ ರೂಪಿಸಿದ್ದಾರೆ. 100 ಮೀಟರ್ ಅಗಲದ ರಸ್ತೆ ಇದು ಇದ್ದಕ್ಕಿದ್ದಂಗೆ 65 ಮೀಟರ್ ಮಾಡ್ತೀವಿ, ಇನ್ನ 35 ಮೀಟರ್ ಕಾರಿಡಾರ್ನ ಉಳಿಸ್ಕೊಳ್ತೀವಿ, ಇದನ್ನ ನಾವು ರೈತರಿಗೆ ಅಭಿವೃದ್ಧಿ ಪಡಿಸಿದ ಜಮೀನು ಅಂತ ಕೊಡ್ತೀವಿ ಅಂತ ಏನು ಉಪಮುಖ್ಯಮಂತ್ರಿಗಳಾದ DK Shivakumar sir ಅವರು ಈ ಒಂದು ಸ್ಕೀಮ್ನ ಇನ್ನಷ್ಟು ಆಪ್ಷನ್ ಸೇರಿಸಿ TDR, FAR ಹಾಗೆ ಏನು ಇದರಲ್ಲಿ ಜಮೀನು ಕಳ್ಕೊಳ್ಳೋಂಥವ್ರಿಗೆ ಬೇರೆ ಬಡಾವಣೆಯಲ್ಲಿ ಜಮೀನು ಕೊಡ್ತೀವಿ ಅಂತ ಹೇಳಿ ಒಂದು ಸ್ಕೀಮ್ ಮಾಡಿದ್ದಾರೆ. ಈ ಸ್ಕೀಮು ಕಾನೂನುಬದ್ಧವಾಗಿಲ್ಲ. ಆಮೇಲೆ ಮುಖ್ಯವಾಗಿ ಯಾವುದೇ ಒಂದು ಯೋಜನೆಯನ್ನ ಒಪ್ಪಿಗೆ, ರೈತರ ಒಪ್ಪಿಗೆ ಮಾಡಲಿಕ್ಕೆ ಬರೋದೇ ಇಲ್ಲ. ಇವರು ಇದಕ್ಕಿದ್ದಂಗೆ 100 ಮೀಟರ್ನ 65 ಮೀಟರ್ಗೆ ಕಡಿತಗೊಳಿಸಿ ಆ ಜಮೀನು ನಮ್ದೇ, ಏನ್ 100 ಮೀಟರ್ನಲ್ಲಿ ನಮ್ಮ ಜಮೀನ ನಮ್ಗೆ ಕೊಡೋದ್ರಲ್ಲಿ ಚೌಕಾಸಿ ಮಾಡಿ ಏನು 35% ಜಾಗ ಕೊಡ್ತೀವಿ, 8,350 ಅಡಿ ಕೊಡ್ತೀವಿ ಅಂತ ಏನು ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಳ್ತಾರೆ. 43,560 ಅಡಿ ಜಾಗದಲ್ಲಿ ನಾವು ಒಂದು ಎಕರೆನ ಅಷ್ಟು ಜಾಗದಲ್ಲಿ ನಾವು ಏನು 8,300 ಅಡಿ ತಗೊಳ್ಳೋದು ನಮಗೇನಿಲ್ಲ. ನಮಗೆ ಪರಿಹಾರ ರೂಪದಲ್ಲಿ ನೀವು ಹಣ ಪರಿಹಾರದಲ್ಲಿ ನಗದು ಪರಿಹಾರ ಕೊಟ್ಟರೆ ಕನಿಷ್ಠ.
1 ಲಕ್ಷ ಕೋಟಿ ರೂಪಾಯಿ ನಮ್ಮ ಯೋಜನೆಯಲ್ಲಿ ಮೀಸಲಿಡಬೇಕಾಗ್ತಿದೆ. ನಾವು ಮೊದಲಿನಿಂದಾನೇ ಹೇಳ್ಕೊಂಡ್ ಬಂದ್ವಿ, ಈ ಯೋಜನೆಗೆ ನಮ್ಮ ವಿರೋಧ ಇಲ್ಲ, ರೈತರಿಗೆ ನೀವು ನ್ಯಾಯಯುತದ ಪರಿಹಾರವನ್ನು ಕೊಡಿ ಅಂತ ನಾವು ಕೇಳ್ಕೊಂಡೇ ಬಂದ್ವಿ. ಆದ್ರೆ ಸರ್ಕಾರಗಳು, ಆಡಳಿತ ಮಾಡಿರ್ತಕ್ಕಂಥ ಉನ್ನತ ಅಧಿಕಾರಿಗಳು ಇದರ ಬಗ್ಗೆ ಲಕ್ಷ್ಯ ವಹಿಸಲಿಲ್ಲ. ಈಗ ಇದರ ಪರಿಹಾರದ ಮೊತ್ತ 1 ಲಕ್ಷ ಕೋಟಿಗೆ ದಾಟುತ್ತೆ, ಇದು ಎಲ್ರಿಗೂ ಗೊತ್ತು. ಇಷ್ಟು ಹಣ ಕೊಡ್ಲಿಕ್ಕೆ ಅವರಿಗೆ ಆಗೋದು ಇಲ್ಲ. ಪ್ಲಸ್ ಯಾವ್ದಾದ್ರು ವಾಮ ಮಾರ್ಗದಿಂದ ಈ ಒಂದು ಸ್ಕೀಮ್ ಮಾಡಿದ್ದಾರೆ. ಈ ಸ್ಕೀಮ್ ಕೂಡ ಟ್ರಾನ್ಸ್ಪರೆನ್ಸ್ ಆಗಿಲ್ಲ. ಅದರಿಂದ ಏನೋ ಬೆಂಗಳೂರು ನಗರಕ್ಕೆ ಬೇಕಾದ ರಸ್ತೆಯನ್ನ ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ, ನಮಗೆ ಪರಿಹಾರ ಕೊಡಿ ಅಂದ್ರೂ ಕೂಡ ನೀವು ಕೊಡ್ತಾ ಇಲ್ಲ. ನಾವು ನ್ಯಾಯಾಲಯದ ಬಳಿ ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ ಅಂದ್ರೆ ಸರ್ಕಾರದ ಮೇಲೆ ಭರವಸೆ ಇಲ್ಲ. ಹೌದು, ಪರಿಹಾರ ಕೊಟ್ಟೆ ಕೊಡುತ್ತೆ, ಸರ್ಕಾರದ ಜವಾಬ್ದಾರಿ. 2013ರೊಳಗೆ ಪರಿಹಾರ ಕೊಡ್ಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ ಅಂತ ನಾವು ನ್ಯಾಯಾಲಯದ ಮೆಟ್ಟಿಲು ಹತ್ತಿರ್ಲಿಲ್ಲ. ಏನು ಈ ಸ್ವಲ್ಪ ಜನ ನಮ್ಮಲ್ಲಿ ರೈತರು ಜಮೀನು ಕಳ್ಕೊಳ್ಳುವಂತ ಭೂಮಾಲೀಕರು ನ್ಯಾಯಾಲಯದಲ್ಲಿ ಈಗ ದಾವೆ ಹೂಡಿದ್ದಾರೆ. ಅಲ್ಲಿ ನ್ಯಾಯಾಲಯದಲ್ಲಿ ಅವರಿಗೆಲ್ಲ ಸ್ಟೇ ಇದೆ, ಅವರು ಜಮೀನು ಸೇಫ್ ಆಗಿ ಇಟ್ಕೊಂಡಿದ್ದಾರೆ. ನಮ್ಮ ಒಂದು ಪ್ರಶ್ನೆ ಏನಂದ್ರೆ ಸರ್ಕಾರಕ್ಕೆ, ನಾವು ರೈತರು ಜಮೀನು ಕೊಡಕ್ಕೆ ಒಪ್ಕೊಂಡಿದ್ದು ನಮ್ಗೆ ಪರಿಹಾರ ಕೊಡ್ಲಿಲ್ಲ ಅನ್ನೋ ತಪ್ಪುಗೋಸ್ಕರ ನಾವು ನಿಮ್ಮಿಂದ ನಷ್ಟ ಅನುಭವಿಸೋ ಕೆಲಸ ನಮ್ಗೆ ಯಾಕೆ? ನಮ್ಗೆ ನ್ಯಾಯಾಲಯಕ್ಕೆ ಹೋಗೋ ದೊಡ್ಡ ವಿಚಾರ ಏನೂ ಅಲ್ಲ. ಆದ್ರೆ ನ್ಯಾಯಾಲಯದಲ್ಲಿ ಹೋದ್ರೆ ನಿಮ್ಗೆ ಏನು ಯೋಜನೆ ಲೇಟ್ ಆಗ್ಬೋದು, ಸರ್ಕಾರನೇ ಒಳ್ಳೆ ಪರಿಹಾರ ಕೊಡುತ್ತೆ ಅಂತ ವೇಟ್ ಮಾಡಿದ್ವಿ. ಆದ್ರೆ ಸರ್ಕಾರ ನಮ್ಮ ಭರವಸೆಯನ್ನ ಹುಸಿ ಮಾಡಿದೆ. ಆದ್ರಿಂದ ನಾವು ಇನ್ನೊಂದು ಅವಕಾಶ ಕೊಡ್ತಾ ಇದ್ದೀವಿ. ಏನು ನ್ಯಾಯಾಲಯದಲ್ಲಿ ನಾವು ಹೋಗ್ಲಿಲ್ಲ, ರೈತರು ಅರ್ಜಿ ಹಾಕ್ಲಿಲ್ಲ, ಒಂದು ಅವಕಾಶ ಕೊಡ್ತಾ ಇದ್ದೀವಿ. ನಾವು ನಾಳೆ ಮಂಗಳವಾರ BDA ಕಚೇರಿಗೆ ನಾವು ಒಂದಷ್ಟು ಜನ ರೈತರು ಹೋಗ್ತೀವಿ. ಏನು ಬೆಂಗಳೂರು ನಗರದಲ್ಲಿ ಚಳುವಳಿ ಮಾಡಲಿಕ್ಕೆ ಅವಕಾಶ ಇದ್ದ ಕಾರಣಕ್ಕೆ ನಾವು ಕಾನೂನು ಭಂಗ ಮಾಡುವಂತ ಚಳುವಳಿ ಕೂಡ ರೂಪಿಸಬೇಕಾಗ್ತದೆ. ನಾವು ಇವತ್ತು ಏನು ಉಪಮುಖ್ಯಮಂತ್ರಿಗಳು ಬೆಂಗಳೂರಿನ ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ. ಈ ಯೋಜನೆ ಎಷ್ಟು ಮುಖ್ಯ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಯೋಜನೆ ಬಗ್ಗೆ ಮಾತಾಡ್ತಾರೆ. ಈ ರಸ್ತೆ ಅಕ್ಕಪಕ್ಕ ರಿಯಲ್ ಎಸ್ಟೇಟ್ ಬಗ್ಗೆ ಮಾತಾಡ್ತಾರೆ. ಈ ರಿಯಲ್ ಎಸ್ಟೇಟ್ ಆಗೋ ಲಾಭವನ್ನ ರೈತರಾದ ನಾವು ಅನುಭವಿಸ್ಬೇಕಲ್ವಾ? ಈ ಜಮೀನ್ಗೆ, ಈ ರಸ್ತೆಗೆ, ಯೋಜನೆಗೆ ಜಮೀನು ಕೊಟ್ಟ ರೈತರು ಅದರ ಲಾಭವನ್ನು ಅನುಭವಿಸ್ಬೇಕು. ನಿಮ್ಮ ಒಂದು ಉದ್ದೇಶ ಯಾವ್ದೋ ಬ್ಲಾಕ್ ರಾಕ್ ಕಂಪ್ನಿ ಕೊಡ್ತಿದ್ದಂತೆ, ಯಾವ್ದೋ ವಿದೇಶಿ ಕಂಪ್ನಿಗಳು ಕೊಡ್ತಿದ್ದೆ, ಇನ್ವೆಸ್ಟ್ ಮಾಡ್ತಿದ್ದೆ ಅಂದ್ರೆ ಇದು ದಡ್ಡತನ, ಇದು ಮೋಸ. ನಮ್ಮ ಯೋಜನೆಯ ಫಲಾನುಭವಿಗಳು ನಾವಾಗ್ಬೇಕು. ನಮ್ಮ ಭೂಮಿಯನ್ನು ಕಳ್ಕೊಂಡು ನಾವು ನಮ್ಮ ರಸ್ತೆ ಪಕ್ಕದಲ್ಲಿ ಜಮೀನ ಬೇರೆಯವರು ಮಾರಿ ಅವರು ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡೋದು ಬೇಕಾಗಿಲ್ಲ. ಏನ್ ಯೋಜನೆ ವಿಳಂಬ ಆಗಿದೆ, ಇದಕ್ಕೆ ಕಾರಣ ನಾವು ಜವಾಬ್ದಾರಲ್ಲ, ಸರ್ಕಾರ ಜವಾಬ್ದಾರಿ. ಇನ್ನು ನಮ್ಗೆ ಕಾಯೋದಕ್ಕಾಗೋದಿಲ್ಲ. ನೀವೇನ್ ಮಾಡ್ತಾ ಇದ್ದೀರಾ ಇದನ್ನ ಪಾರದರ್ಶಕವಾಗಿ ರೈತರೊಂದಿಗೆ ಚರ್ಚೆ ಮಾಡಿ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ DCM ಅವ್ರಿಗೆ. ಮತ್ತು DCM ನವರಿಗೆ ಏನಾದ್ರೂ ನಮ್ಗೆ ಸ್ಪಂದಿಸಲಿಲ್ಲ, ಅವ್ರಿಗೆ ಏನಾದ್ರು ಬಿಡಲಿಲ್ಲ ಅಂದ್ರೆ ದಯವಿಟ್ಟು ಮುಖ್ಯಮಂತ್ರಿಗಳು ಈ ವಿಚಾರಕ್ಕೆ ನೀವು ಮಧ್ಯಪ್ರವೇಶ ಮಾಡಬೇಕಂತ ಮಾಧ್ಯಮದ ಮೂಲಕ ನಾವು ಮುಖ್ಯಮಂತ್ರಿಗಳು ಕೇಳ್ಕೊಳ್ತೀವಿ. ಮುಖ್ಯವಾಗಿ ಉಪಮುಖ್ಯಮಂತ್ರಿಗಳಿಗೆ ಕೆಲವು ಪ್ರಶ್ನೆಗಳಿದ್ದಾವೆ. ದಯವಿಟ್ಟು ತಾವು ಯಾವ ರೀತಿ ಏನು ಒಂದು ಉದ್ಯಮದಲ್ಲಿ ಉದ್ಯಮ ನಡೆಸ್ತೀರಾ, ನೀವು ಹೇಳ್ತೀರಾ ಪಬ್ಲಿಕ್ ಇಂಟರ್ವ್ಯೂಗಳಲ್ಲಿ ನಾವು ಅದನ್ನ ಮಾಡಿದ್ದೀವಿ ಇದನ್ನ ಮಾಡಿದ್ದೀವಿ ಅಂದ್ರೆ ನಿಮ್ಮ ಸಾಧನೆಯನ್ನು ಹೇಳ್ಕೊಳ್ತೀರಾ. ನೀವೊಬ್ಬರೇ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗೋದಲ್ಲ. ನಮ್ಮನ್ನು ಏನು ನಮ್ಮನ್ನು ಅಂದ್ರೆ ನಾವೇನು ವಿದೇಶದವರಲ್ಲ, ನಾವೇನು ನಿಮ್ಮ ವಿರೋಧ ಪಕ್ಷದವರಲ್ಲ, ನಾವು ಸಾಮಾನ್ಯ ಜನರು. ನಾವು ಹೇಳ್ತಾ ಇದ್ದೀವಿ ಭೂಮಿ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೀವಿ, ನಮ್ಮ ಜಮೀನು ಆದಷ್ಟು ಬೇಗ ನ್ಯಾಯಯುತ ಪರಿಹಾರ ಕೊಟ್ಟು ನೀವು ರಸ್ತೆ ಯೋಜನೆ ಮಾಡಿ ಅಂದ್ರೆ ನೀವು ಪಬ್ಲಿಕ್ ಅಲ್ಲಿ ನಮ್ಮ ವಿಲನ್ ತರ ಮಾಡ್ತಾ ಇದ್ದೀರಾ. ರೈತರನ್ನ ನೀವು ಏನೋ ರೈತರನ್ನ ಜಮೀನು ಅಡ್ಡ ಹಾಕೊಂಡಿದ್ದಾರೇನೋ ಅನ್ನೋ ರೀತಿ ಬಿಂಬಿಸ್ತಾ ಇದ್ದಾರೆ. ಆ ಕಾರಣಕ್ಕೆ ನಾವು ಮುಕ್ತವಾಗಿ ಹೇಳ್ತಾ ಇದ್ದೀವಿ, ನಾವು ಇದುವರೆಗೂ ನ್ಯಾಯಾಲಯದ ಮೆಟ್ಲು ಹತ್ತಲಿಲ್ಲ. ನ್ಯಾಯಾಲಯದ ಮೆಟ್ಲು ಹತ್ತಿದ್ರೆ ಪ್ರತಿಯೊಬ್ಬರಿಗೂ ಏನು 2013 ಕಾನೂನು ಪ್ರಕಾರ ನೀವು ನ್ಯಾಯಾಲಯದಲ್ಲಿ ಕೊಡಲೇಬೇಕಾಗುತ್ತೆ, ಅದನ್ನು ಕೊಟ್ಟಿರೋ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ನಾವು ಯಾಕೆ ಈ ಮಾತು ಹೇಳ್ತಾ ಇದೀವಿ ಅಂದ್ರೆ, ನಾವು ನಾಳೆ ಮಂಗಳವಾರ ಚಳುವಳಿ ಮೂಲಕ BDA ಕಚೇರಿ ಮುಂದೆ ನಾವು ಒಂದು ಜನ ಜಮಾವಣೆ ಕೊಡ್ತೀವಿ. BDA ಅಧಿಕಾರಿಗಳು ಕೂಡ ಪತ್ರ ಮುಖೇನ ತಿಳಿಸ್ತೀವಿ, ನಮ್ಮ ಸಂಪರ್ಕ ಇರೋ ಅಧಿಕಾರಿಗಳಿಗೆ ಫೋನ್ ಮೂಲಕ ತಿಳಿಸ್ತೀವಿ. ನಾವು ಚರ್ಚೆಗೆ ಸಿದ್ಧರಿದ್ದೇವೆ. ಸರ್ಕಾರ ಏನು ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದೆ, ಸಚಿವ ಸಂಪುಟದ ತೀರ್ಮಾನ ತಗೊಂಡಿದೆ, ಅವೆಲ್ಲವೂ ಅವೈಜ್ಞಾನಿಕ ಮತ್ತು ಕಾನೂನಾತ್ಮಕವಾಗಿ ಇಲ್ಲದ ಕಾರಣ ನಮ್ಮ ಜೊತೆ ಮುಕ್ತವಾಗಿ ಚರ್ಚೆ ಮಾಡಿ ನಮಗೆ ಪರಿಹಾರವನ್ನ ಕೊಟ್ಟು ನೀವು ಯೋಜನೆಯನ್ನು ಬೇಗ ರಸ್ತೆ ಮಾಡಬೇಕು ಅನ್ನೋ ಆಗ್ರಹವನ್ನ ಮಾಡ್ತಾ 13ನೇ ತಾರೀಕು BDA ಮುಂದೆ ಒಂದು 12, 12:30ಗೆ ನಾವು ಸೀಮಿತ ಸಂಖ್ಯೆಯಲ್ಲಿ ಜಮಾಯಿಸ್ತೀವಿ. ನಮಗೆ ಸಹಕಾರ ಕೊಡಬೇಕು ಅಂತ ಏನು ಪತ್ರಿಕಾ ಮಾಧ್ಯಮದವರ ಮಾಧ್ಯಮ ಮಿತ್ರರಿಗೂ ಹಾಗೂ ದೃಶ್ಯ ಮಾಧ್ಯಮ ಮಿತ್ರರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಏನು ಚಳುವಳಿ ರೂಪದಲ್ಲಿ ಏನು ಸಭೆ ಆಗಬೇಕು, ಆ ಸಭೆಯನ್ನ BDA ಸಂಸ್ಥೆ ಸಭೆ ಮಾಡಿಸ್ಕೊಟ್ರೆ ಸಂತೋಷ. ನಾವು ಸಭೆಯಲ್ಲಿ ಪಾಲ್ಗೊಂಡು ಅಲ್ಲೇನು ಮಾಹಿತಿ ಅವರು ಹಂಚ್ಕೊಳ್ತಾರೆ ಅದ್ರ ಬಗ್ಗೆ ಸಕಾರಾತ್ಮಕವಾಗಿ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತಗೊಳ್ತೀವಿ. ಇಲ್ಲ ನಮಗೆ ಸಭೆ ಅವರು ಆಯೋಜನೆ ಮಾಡಲಿಲ್ಲ, ಸಭೆ ಮಾಡಲಿಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಾವು ಅಲ್ಲೇನೆ ಚಳುವಳಿ ಪ್ರಾರಂಭ ಮಾಡಿ ಮುಂದಿನ ಒಂದು ಕಾನೂನು ಹೋರಾಟ ಮತ್ತು ಏನು ಪ್ರತಿಭಟನೆಯ ಹೋರಾಟವನ್ನು ಮುಂದುವರಿಸ್ತೀವಿ.